ಚಬಹಾರ್ ಬಂದರು ಎಲ್ಲಿದೆ? ಸರಿಯಾದ ಉತ್ತರ ಚಬಹಾರ್ ಬಂದರು ಇರಾನ್ನಲ್ಲಿ ಕಂಡುಬರುತ್ತದೆ. ಅಟ್ ಪ್ರೆಸೆಂಟ್ ಇದು ನ್ಯೂಸಲ್ಲಿತ್ತು, ಯಾಕೆ ಅಂದರೆ ಚಬಹಾರ್ ಬಂದರಿನ ಶಾಹಿದ್ ಬೆಹೆಶ್ತಿ ಟರ್ಮಿನಲ್ನ ಅಭಿವೃದ್ಧಿ ಮತ್ತು ನಿರ್ವಹಣೆ ಕುರಿತು ಒಪ್ಪಂದಕ್ಕೆ ಭಾರತ ಮತ್ತು ಇರಾನ್ ಸಹಿ ಹಾಕಿವೆ. ಈ ಒಪ್ಪಂದದ ಮಹತ್ವ ಏನು ಅಂದರೆ, ಭಾರತವು ಮಧ್ಯ ಏಷ್ಯಾ ದೇಶಗಳು, ಯುರೋಪ್ ಮತ್ತು ಅಫ್ಘಾನ್ ಜೊತೆಗೆ ವ್ಯಾಪಾರ ವಹಿವಾಟು ನಡೆಸಲು ಸರಕು ಸಾಗಣೆ ಮಾರ್ಗ ಮುಖ್ಯವಾಗಿದ್ದು, ಈ ಕೊರತೆಯನ್ನು ಚಬಹಾರ್ ಬಂದರು ನೀಗಿಸಲಿದೆ. ಅಲ್ಲದೆ ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿರುವ ಗ್ವಾದಾರ್ ಬಂದರು ಮತ್ತು ಇರಾನ್ನಲ್ಲಿರುವ ಚಬಹಾರ್ ಬಂದರುಗಳು ಎರಡೂ ಕೂಡ ಬಹಳ ಸಮೀಪದಲ್ಲಿ ಇವೆ. I P ಎಲ್ನ ಹದಿನೇಳನೇ ಆವೃತ್ತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚಾಂಪಿಯನ್ ತಂಡ ಯಾವುದು? Kolkata Knight Riders. I P L ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚಾಂಪಿಯನ್ ತಂಡ ಯಾವುದು? Kolkata Knight Riders. Orange cap ಯಾರು ಗೆದ್ದರು? ವಿರಾಟ್ ಕೊಹ್ಲಿ. ಪರ್ಪಲ್ ಕ್ಯಾಪ್ ಯಾರು ಗೆದ್ದರು? ಹರ್ಷಲ್ ಪಟೇಲ್. ಬಂಗಾಳ ಕೊಲ್ಲಿಯಲ್ಲಿ ಉಂಟಾಗುವ ಚಂಡಮಾರುತಕ್ಕೆ ಏನೆಂದು ಹೆಸರಿಡಲಾಗಿದೆ? ಬಂಗಾಳ ಕೊಲ್ಲಿಯಲ್ಲಿ ಉಂಟಾಗುವ ಚಂಡಮಾರುತಕ್ಕೆ ರೆಮಾಲ್ ಎಂದು ಕರೆಯುತ್ತಾರೆ. ನೋಡ್ರಿ, ಹರಿಕೇನ್ಸ್ ಚಂಡಮಾರುತ. ಹರಿಕೇನ್ಸ್ ಕೆರಿಬಿಯನ್ ಸಮುದ್ರ ಮತ್ತು ಅಟ್ಲಾಂಟಿಕ್ ಸಾಗರದಲ್ಲಿರುವ ವೆಸ್ಟ್ ಇಂಡೀಸ್ ದ್ವೀಪಗಳು, ಇಲ್ಲಿ ಹರಿಕೇನ್ಸ್ ಚಂಡಮಾರುತ ಕಂಡುಬರುತ್ತದೆ. ಟೈಫೂನ್ಸ್ ಚಂಡಮಾರುತ ಚೀನಾ ಸಮುದ್ರ ಮತ್ತು ಪಶ್ಚಿಮ ಪೆಸಿಫಿಕ್ ಸಾಗರಗಳಲ್ಲಿ ಟೈಫೂನ್ಸ್ ಚಂಡಮಾರುತ ಕಂಡುಬರುತ್ತದೆ. ವಿಲ್ಲಿ ವಿಲ್ಲೀಸ್ ಚಂಡಮಾರುತ ನೋಡಿ, ಆಸ್ಟ್ರೇಲಿಯಾದ ವಾಯುವ್ಯ ಪ್ರದೇಶಗಳು ಮತ್ತು ತೈಮೂರ್, ಆಸ್ಟ್ರೇಲಿಯಾದ ವಾಯುವ್ಯ ಪ್ರದೇಶಗಳು ಮತ್ತು ತೈಮೂರ್, ಇಲ್ಲಿ ವಿಲ್ಲಿ ವಿಲ್ಲೀಸ್ ಚಂಡಮಾರುತ ಕಂಡುಬರುತ್ತದೆ. ಉಷ್ಣವಲಯದ ಚಂಡಮಾರುತಗಳು ಹಿಂದೂ ಮಹಾಸಾಗರ ಅಂದರೆ ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಯಲ್ಲಿ ಹಾಗೂ ಹಿಂದೂ ಮಹಾಸಾಗರದಲ್ಲಿ ಉಷ್ಣವಲಯದ ಚಂಡಮಾರುತಗಳು ಕಂಡುಬರುತ್ತವೆ. ಸುಂಟರಗಾಳಿ ಪಶ್ಚಿಮ ಆಫ್ರಿಕಾ ಮತ್ತು ದಕ್ಷಿಣ ಯು ಎಸ್ ಎಯ ಗಿನಿಯಾ ಭೂಪ್ರದೇಶದಲ್ಲಿ ಈ ಸುಂಟರಗಾಳಿ ಕಂಡುಬರುತ್ತದೆ. ನೆಕ್ಸ್ಟ್ ಕ್ವಶನ್, ವಿಶ್ವ ಆರ್ಥಿಕ ವೇದಿಕೆಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಯಾಣ ಮತ್ತು ಪ್ರವಾಸೋದ್ಯಮ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ಭಾರತವು ಎಷ್ಟನೇ ಸ್ಥಾನವನ್ನು ಪಡೆದಿದೆ?
ಸರಿಯಾದ ಉತ್ತರ ಮೂವತ್ತೊಂಬತ್ತನೇ ಸ್ಥಾನವನ್ನು ಪಡೆದಿದೆ. ವಿಶ್ವ ಆರ್ಥಿಕ ವೇದಿಕೆ, ವರ್ಲ್ಡ್ ಎಕನಾಮಿಕ್ ಫಾರಂ ಅಂತ ಕರಿತೀವಿ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ವರ್ಲ್ಡ್ ಎಕನಾಮಿಕ್ ಫಾರಂ ಸ್ಥಾಪನೆಯಾಯಿತು. ಇದರ ಕೇಂದ್ರ ಕಚೇರಿ ಸ್ವಿಟ್ಜರ್ಲ್ಯಾಂಡಿನಲ್ಲಿದೆ. ಈ ವರ್ಲ್ಡ್ ಎಕನಾಮಿಕ್ ಫಾರಂ, ವಿಶ್ವ ಆರ್ಥಿಕ ವೇದಿಕೆ ಬಿಡುಗಡೆ ಮಾಡುವ ಪ್ರಮುಖ ವರದಿಗಳು ಅಂತ ಅಂದರೆ ಜಾಗತಿಕ ಸ್ಪರ್ಧಾತ್ಮಕ ವರದಿ, ಜಾಗತಿಕ ಲಿಂಗ ಅಂತರ ವರದಿ, ಜಾಗತಿಕ ಪ್ರಯಾಣ ಮತ್ತು ಪ್ರವಾಸೋದ್ಯಮ ವರದಿ, ಜಾಗತಿಕ ಗಂಡಾಂತರ ವರದಿ, ಜಾಗತಿಕ ಮಾಹಿತಿ ತಂತ್ರಜ್ಞಾನ ವರದಿ. ಇಷ್ಟು ವರದಿಗಳನ್ನು ವರ್ಲ್ಡ್ ಎಕನಾಮಿಕ್ ಫಾರಂ ಬಿಡುಗಡೆ ಮಾಡುತ್ತದೆ. ನೆಕ್ಸ್ಟ್ ಕ್ವಶನ್, ನಾಸಾದ ಗಗನಯಾತ್ರಿ ಭಾರತ ಮೂಲದ ಸುನಿತಾ ವಿಲಿಯಮ್ಸ್ ರವರು ಬೋಯಿಂಗ್ ಸ್ಟಾರ್ಲೈನರ್ ಬೋಯಿಂಗ್ ಸ್ಟಾರ್ಲೈನರ್ ಬಾಹ್ಯಾಕಾಶ ನೌಕೆಯ ಮೂಲಕ ಅಂತರಿಕ್ಷಯಾನವನ್ನು ನಡೆಸಿದ್ದಾರೆ. ಇದು ಅವರ ಎಷ್ಟನೇ ಅಂತರಿಕ್ಷ ಯಾನವಾಗಿದೆ? ಬೋಯಿಂಗ್ ಸ್ಟಾರ್ಲೈನರ್ ಎನ್ನುವ ಬಾಹ್ಯಾಕಾಶ ನೌಕೆಯ ಮೂಲಕ ಸುನಿತಾ ವಿಲಿಯಮ್ಸ್ ರವರು ಅಂತರಿಕ್ಷಯಾನವನ್ನು ನಡೆಸಿದ್ದಾರೆ. ಇದು ಅವರ ಎಷ್ಟನೇ ಅಂತರಿಕ್ಷಯಾನ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಮೂರನೇ ಅಂತರಿಕ್ಷಯಾನ. ನೋಡಿ, ಸುನಿತಾ ವಿಲಿಯಮ್ಸ್ ಸುನಿತಾ ವಿಲಿಯಮ್ಸ್ ರವರ ಬೋಯಿಂಗ್ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆಯು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದ ಕಡೆಗೆ ಸಾಗಿತು. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದ ಕಡೆಗೆ ಈ ಸುನಿತಾ ವಿಲಿಯಮ್ಸ್ ಅವರು ಹೋದಂತಹ ಒಂದು ಬೋಯಿಂಗ್ ಸ್ಟಾರ್ಲೈನರ್ ಬಾಹ್ಯಾಕಾಶ ನೌಕೆ ಆ ಕಡೆ ಹೋಯಿತು. ಯಾವ ಕಡೆ? ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದ ಕಡೆಗೆ. ಹಾಗಾದರೆ ಏನಿದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಅಂತ ಅಂದರೆ, ಇದು ಒಂದು ಭೂಮಿಯ ಸುತ್ತ ಕೆಳಕಕ್ಷೆಯಲ್ಲಿ ನಾನ್ನೂರ ಎಂಟು ಕಿಲೋಮೀಟರ್ ಎತ್ತರದಲ್ಲಿ ಸುತ್ತುತ್ತಿರುವ ಬಾಹ್ಯಾಕಾಶ ನೌಕೆ. ಇದನ್ನು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಉಡಾಯಿಸಲಾಯಿತು. ಈ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಒಂದು ದಿನ ಅಂದರೆ ಎಷ್ಟು? ತೊಂಬತ್ತು ನಿಮಿಷಗಳು ಮಾತ್ರ.